ಗ್ರಾಮಾಂತರದಲ್ಲಿ ಈಗಾಗಲೇ ಮೈತ್ರಿ ಸಕ್ಸಸ್ ಆಗಿದೆ. ಈ ಉಪಚುನಾವಣೆಯಲ್ಲೂ ಅದೇ ಆಗುತ್ತೆ ಅಂತ ನಿಖಿಲ್ ಅವರು ಈಗಾಗಲೇ ಪ್ರಚಾರ ಮಾಡ್ತಾರೆ.
ದೊಡ್ಡವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಅಟ್ಲೀಸ್ಟ್ ನಮ್ದು ನಾಲ್ಕು ಜನ ಹೆಣ ಹೋದಕ್ಕಾರ ಒಂದಷ್ಟು ಜನ ರೆಡಿ ಆಗೋರಲ್ಲ, ಸಾಕು.
ಸರ್, ಈಗ D K Shivakumar ಕ್ಯಾಂಡಿಡೇಟ್ ಅನ್ನೋದು Kumaraswamy ಟೆನ್ಷನ್ ಏನಾದ್ರು ತಂದೈತೆ ಅಂತ?
ಏ, ಅವ್ರಿಗಿಲ್ಲ ರೀ, ಅವ್ರ ಅವ್ರಿಗೆ ಟೆನ್ಷನ್ ಗಿನ್ಷನ್ ಅವ್ರಿಗೆ ಅವರವೆಲ್ಲ ಅವ್ರ ಎಲೆಕ್ಷನ್ ಟೆನ್ಷನ್ ಮಾಡ್ಕೋತಾರೆ ಅಷ್ಟೇ, ಬೇರೆ ಎಲೆಕ್ಷನ್ ಟೆನ್ಷನ್
ಯಾಕಂದ್ರೆ ನೀವೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊತೀರಿ.
ಅವ್ರ ಟೆನ್ಷನ್ ಮಾಡ್ಕೋತಾರೆ, ನಡೀರಿ.
ಗ್ರಾಮಾಂತರದಲ್ಲಿ ಈಗಾಗಲೇ ಮೈತ್ರಿ ಸಕ್ಸಸ್ ಆಗಿದೆ. ಈ ಉಪಚುನಾವಣೆಯಲ್ಲೂ ಅದೇ ಆಗುತ್ತೆ ಅಂತ ನಿಖಿಲ್ ಅವರು ಈಗಾಗಲೇ ಪ್ರಚಾರ ಮಾಡ್ತಾರೆ.
ದೊಡ್ಡವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಅಟ್ಲೀಸ್ಟ್ ನಮ್ದು ನಾಲ್ಕು ಜನ ಹೆಣ ಹೋದಕ್ಕಾರ ಒಂದಷ್ಟು ಜನ ರೆಡಿ ಆಗೋರಲ್ಲ, ಸಾಕು.
ಸರ್, ಈಗ D K Shivakumar ಕ್ಯಾಂಡಿಡೇಟ್ ಅನ್ನೋದು Kumaraswamy ಟೆನ್ಷನ್ ಏನಾದ್ರು ತಂದೈತೆ ಅಂತ?
ಏ, ಅವ್ರಿಗಿಲ್ಲ ರೀ, ಅವ್ರ ಅವ್ರಿಗೆ ಟೆನ್ಷನ್ ಗಿನ್ಷನ್ ಅವ್ರಿಗೆ ಅವರವೆಲ್ಲ ಅವ್ರ ಎಲೆಕ್ಷನ್ ಟೆನ್ಷನ್ ಮಾಡ್ಕೋತಾರೆ ಅಷ್ಟೇ, ಬೇರೆ ಎಲೆಕ್ಷನ್ ಟೆನ್ಷನ್
ಯಾಕಂದ್ರೆ ನೀವೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊತೀರಿ.
ಅವ್ರ ಟೆನ್ಷನ್ ಮಾಡ್ಕೋತಾರೆ, ನಡೀರಿ.
ಗ್ರಾಮಾಂತರದಲ್ಲಿ ಈಗಾಗಲೇ ಮೈತ್ರಿ ಸಕ್ಸಸ್ ಆಗಿದೆ. ಈ ಉಪಚುನಾವಣೆಯಲ್ಲೂ ಅದೇ ಆಗುತ್ತೆ ಅಂತ ನಿಖಿಲ್ ಅವರು ಈಗಾಗಲೇ ಪ್ರಚಾರ ಮಾಡ್ತಾರೆ.
ದೊಡ್ಡವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಅಟ್ಲೀಸ್ಟ್ ನಮ್ದು ನಾಲ್ಕು ಜನ ಹೆಣ ಹೋದಕ್ಕಾರ ಒಂದಷ್ಟು ಜನ ರೆಡಿ ಆಗೋರಲ್ಲ, ಸಾಕು.
ಸರ್, ಈಗ D K Shivakumar ಕ್ಯಾಂಡಿಡೇಟ್ ಅನ್ನೋದು Kumaraswamy ಟೆನ್ಷನ್ ಏನಾದ್ರು ತಂದೈತೆ ಅಂತ?
ಏ, ಅವ್ರಿಗಿಲ್ಲ ರೀ, ಅವ್ರ ಅವ್ರಿಗೆ ಟೆನ್ಷನ್ ಗಿನ್ಷನ್ ಅವ್ರಿಗೆ ಅವರವೆಲ್ಲ ಅವ್ರ ಎಲೆಕ್ಷನ್ ಟೆನ್ಷನ್ ಮಾಡ್ಕೋತಾರೆ ಅಷ್ಟೇ, ಬೇರೆ ಎಲೆಕ್ಷನ್ ಟೆನ್ಷನ್
ಯಾಕಂದ್ರೆ ನೀವೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊತೀರಿ.
ಅವ್ರ ಟೆನ್ಷನ್ ಮಾಡ್ಕೋತಾರೆ, ನಡೀರಿ.